ಮಾನ್ಯ ವೀಕ್ಷಕರೇ, ನಮ್ಮ ಮುಂದೆ ಹಿರಿಯರು ಬೀದಿ ಬದಿ ವ್ಯಾಪಾರಿ ನಾಗಣ್ಣ ದೇವಾಡಿಗರು ಇದ್ದಾರೆ. ಅವರು ಹುಣಸೂರಿನಲ್ಲಿ ಟೀ ಸ್ಟಾಲ್ ಇಟ್ಟು ಮೋದಿ ಟೀ ಸ್ಟಾಲ್ ಅಂತಲೇ ಇಲ್ಲಿ ಬರೋರು ಅದನ್ನು ಹೇಳ್ತಾರೆ. ಅವರು ಸಾಮಾಜಿಕವಾಗಿ ತುಂಬ ಆಸಕ್ತಿ ಇರುವಂಥ ಹಿರಿಯರು. ಇವರು ದೇಶದಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳ ಬಗ್ಗೆ, ಅಂದರೆ ಪಾರ್ಲಿಮೆಂಟಲ್ಲಿ ಶಾ ಅವರು ಆಡಿದ ಮಾತು, ಆ ನಂತರ ಕಾಂಗ್ರೆಸ್ ನಡ್ಕೊಂಡ ರೀತಿ, ಇಲ್ಲಿ ಕರ್ನಾಟಕದ ವಿಧಾನಸಭೆಯಲ್ಲಿ ಸಿ ಕೆ ರವಿ ಅವ್ರ ಬಗ್ಗೆ ಮಾತನಾಡಿದಂಥ ಏನ ಕಾಂಗ್ರೆಸ್ಸಿಗರು, ಆದ ನಂತರ ನಡೆದಂಥ ಪೊಲೀಸರ ನಡವಳಿಕೆಗಳು, ಹೈಕೋರ್ಟ್ ಅದಕ್ಕೆ ತಡೆ ಕೊಟ್ಟದ್ದು, ಇದೆಲ್ಲವನ್ನು ಗಮನಿಸಿ ಹಿರಿಯರು ಏನು ಮಾತಾಡ್ತಾರೆ ಅಂತ ಹೇಳಿ ಆಲಿಸೋಣ. ನಾಗಣ್ಣವರೇ ನಮಸ್ಕಾರ. ಈಗ ನಮ್ಮ ವೀಕ್ಷಕರು ತಮ್ಮ ಮಾತನ್ನು ಕೇಳಲಿಕ್ಕೆ ಇಷ್ಟ ಇದೆ. ತಾವು ಹಿರಿಯರಾಗಿ ಸಾಕಷ್ಟು ರಾಜಕೀಯ ಅನುಭವವನ್ನು ಪಡೆದಿರುವಂಥ ತಾವು ಈ ಸ್ವಂತ ಒಂದು ಟೀ ಶಾಪ್ ನಡೆಸ್ತಾ ಇದ್ದೀರಿ. ಇದ್ರ ಬಗ್ಗೆ ಏನಂತೀರಿ ತಾವು?
ಇದ್ರ ಬಗ್ಗೆಲಿ ಹಿಂದೆ ಸನ್ಮಾನ್ಯ ಶ್ರೀ ಇಂದಿರಾ ಗಾಂಧಿಯವರು ಇರಬೇಕಾದ್ರೆ ತುಂಬ ಚೆನ್ನಾಗಿತ್ತು. ಆ ಟೈಮ್ನಲ್ಲಿ ತುಂಬ ಚೆನ್ನಾಗಿ ರಾಜಕಾರಣ ನಡೀತಾ ಇತ್ತು. ಈ ಥರದ ಗೊಂದಲಗಳು ಆಗ್ತಿರಲಿಲ್ಲ. ಆದರೆ ತುರ್ತು ಪರಿಸ್ಥಿತಿ ಟೈಮ್ನಲ್ಲಿ ಸ್ವಲ್ಪ ಗೊಂದಲ ಆಗಿತ್ತು, ಅಷ್ಟು ಬಿಟ್ಟರೆ ಬೇರೆ ಗೊಂದಲದ ಬಗ್ಗೆ ಯಾವುದೂ ಇರಲಿಲ್ಲ. ಆದರೆ ಈಗ ಮನುಷ್ಯ ಮನುಷ್ಯರನ್ನೇ ಗೊಂದಲ ಮಾಡಿಕೊಂಡು ಪಕ್ಷವನ್ನು ದೂರ್ಕೊಂಡು ಅವರವ್ರ ಪಕ್ಷವನ್ನು ಅವರವರೇ ದೂರ್ತಾರೆ ಕೆಲವರು. ಅದರಿಂದ ಈ ಪಕ್ಷದಲ್ಲಿ ಮುಂದೆ ತುಂಬ ಕಷ್ಟ ಅನ್ನಿಸ್ತಾ ಅನ್ನಿಸ್ತದೆ. ನಾನು ಕಾಂಗ್ರೆಸ್ನಲ್ಲೂ ಕೂಡ ಇದ್ದೆ, ಇಂದಿರಾ ಗಾಂಧಿ ರಾಜೀವ್ ಗಾಂಧಿ ಸಾಯೋವರೆಗೆ. ಆನಂತರ ಬಿ ಜೆ ಪಿಗೆ ಬಂದೆ, ಆನಂತರ ಜೆ ಡಿ ಎಸ್ಸಿಗೆ ಬಂದೆ. ಜೆ ಡಿ ಎಸ್ನಲ್ಲೂ ಕೂಡ ಅದೇ ಥರದ ಗೊಂದಲಗಳು ಸೃಷ್ಟಿಯಾಯಿತು. ಕಾಂಗ್ರೆಸ್ನಲ್ಲೂ ಕೂಡ ಅದೇ ಥರದ ಗೊಂದಲಗಳು ಸೃಷ್ಟಿಯಾಯಿತು. ಬಿ ಜೆ ಪಿಯಲ್ಲೂ ಕೂಡ ಅದೇ ಥರದ ಗೊಂದಲಗಳು ಬರ್ತವೆ. ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಅದನ್ನು ನಿವಾರಿಸಿಕೊಂಡು ಹೋಗುವಂಥದ್ದು ಎರಡು ಪಕ್ಷದವರಲ್ಲಿಯೂ ಇರಬೇಕು. ಅವರು ವಿರೋಧ ಪಕ್ಷದವರು, ಇವರು ಅಧಿಕಾರದಲ್ಲಿರೋರು. ಅದನ್ನೆಲ್ಲ ಅಧಿಕಾರದಲ್ಲಿರೋರು ಕೆಲವರು ಪುಂಡರುಗಳನ್ನು ಬಿಟ್ಟು ಒಬ್ಬ ಒಂದು ಏನೋ ತಪ್ಪು ಮಾತಾಡಿರ್ತಾನೆ, ಆ ಮಾತಾಡಿರೋದಕ್ಕೆ ಹೋಗಿ ಹೊಡೆದಾಟಕ್ಕೆ ಹೋಗೋದಲ್ಲ. ಅದನ್ನು ಕಾನೂನು ರೀತಿಯಲ್ಲಿ ಬಗೆಹರಿಸಬೇಕೇ ಹೊರತು ಅದನ್ನು ರೌಡಿಸಮ್ನಲ್ಲಿ ಜನಗಳನ್ನು ಬಿಟ್ಟು ಬಾ ಬೋಳಿ ಮಗನೇ ಹೊರಗಡೆ, ಬಾ ಸೂಳೆ ಮಗನೇ ಹೊರಗಡೆ ಅನ್ನೋ ಕೆಟ್ಟ ಮಾತು ರಾಜಕೀಯದವರ ಹತ್ರ ಬರಬಾರ್ದು.
ನಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿ ವಿಧಾನಸೌಧ ಹೊರಗಡೆ ಘಟನೆಗಳು ನಡೆದರೆ ಅದು ಪೊಲೀಸರ ಜವಾಬ್ದಾರಿ ಬರುತ್ತೆ.
ಹಾಂ, ಹೌದು.
ವಿಧಾನಸಭೆ ಒಳಗಡೆನೆ ಘರ್ಷಣೆಗಳು ನಡೆದರೆ ಅದು ಅಲ್ಲಿಯ
ಹಾಂ, ಪಕ್ಷಕ್ಕೆ ಸಂಬಂಧಪಟ್ಟಿರ್ತದೆ.
ಅಲ್ಲಿಯ ಅಧಿ ಏನೋ ಅಧಿಪತಿ ಯಾರು ಇರ್ತಾರೆ
ಹಾಂ, ಅವರು ಅದನ್ನು ನಿವಾರಿಸಬೇಕಾಗುತ್ತೆ.
ಅವರು ಮಾಡಿಸ್ಬೇಕಾಯಿತು. ಆದರೆ ಈಗ ವಿಧಾನಸಭೆ ಒಳಗಡೆ ನುಗ್ಗಿ ರವಿಯವ್ರನ್ನ ಪೊಲೀಸ್ನವರು ಹೊತ್ಕೊಂಡು ಹೋಗಿರೋದ್ರ ಬಗ್ಗೆ ತಾವೇನಂತೀರಿ?
ಹೌದು. ಹಾಂ, ವಿಧಾನಸೌಧದ ಒಳಗೆ ನುಗ್ಗಿ ಪೊಲೀಸ್ನವರು ಹೊತ್ಕೊಂಡು ಹೋಗಿರೋದು ತಪ್ಪು. ಅದು ವಿಧಾನಸೌಧದ ಒಳಗೆ ಯಾರನ್ನು ಬಿಡೋ ಬಿಡದೇ ಇರೋವಂಥ ಜಾಗ. ರವಿ ಅವರೇನೋ ವಿಧಾನಸೌಧದೊಳಗೆ ಹೊಡೆದಾಟಕ್ಕೆ ಹೋಗಲಿಲ್ಲ ಅಲ್ವಾ?
ಈ ಪುಂಡರುಗಳಲ್ಲಿ ಕೆಲವರು ವಿಧಾನಸೌಧದೊಳಗೆ ನುಗ್ಗಲಿಕ್ಕೆ ನೋಡಿದ್ದಾರೆ. ಅದು ಆದ ತಕ್ಷಣ ರವಿಯವರನ್ನೇ ಅರೆಸ್ಟ್ ಮಾಡಬೇಕು ಅನ್ನೋ ವಿಶೇಷ ಏನಿರಲಿಲ್ಲ.
ಹಾಗಾದರೆ ಕಾಂಗ್ರೆಸ್ನವರು ಕಾಂಗ್
ವಿಧಾನಸೌಧದೊಳಗೆ ವಿಧಾನಸೌಧದೊಳಗೆ ಅವ್ರು ಮಾತಾಡಿದ್ದು ಎಲ್ಲ ಕ್ಯಾಸೆಟ್ ಆಗ್ತಾ ಇರುತ್ತೆ. ರವಿಯವರು ಮಾತಾಡಿದರೆ ಆ ಕ್ಯಾಸೆಟ್ನಲ್ಲಿ ಆಗಿರುತ್ತದೆ. ಅದನ್ನು ಅಲ್ಲಿ ನಿಭಾಯಿಸಬೇಕು. ಅನಂತರ ಕಾನೂನು ಪ್ರಕಾರವಾಗಿ ಅದನ್ನು ಕ್ರಮ ಕೈಗೊಳ್ಳಬೇಕು. ಅದನ್ನು ಬಿಟ್ಟು ರವಿಯವರಿಗೆ ಹಾಗೆ ಹೀಗೆ ಅಂತೇಳಿ ಹೊಡಿ ಮಾತಾಡಲಿಕ್ಕೆ ಹೋಗಿದ್ದು ತಪ್ಪು.
ಸೊ ಅದಕ್ಕೆ ತಕ್ಕಂತೆ ಈಗ ಹೈಕೋರ್ಟ್ ಆದೇಶ ಕೊಟ್ಟಿರೋದು ಕಾಂಗ್ ಆಡಳಿತ ಸರ್ಕಾರಕ್ಕೆ ಒಂಥರ ಮುಜುಗರ ಅನಿಸಿದೆಯಾ?
ಮುಜುಗರ ಅನ್ನಿಸ್ತದೆ ಅವರಿಗೆ, ಅನ್ನಿಸ್ತಲೇ ಇರೋದಿಲ್ಲ. ಬಟ್ ಇನ್ನೊಂದು ಏನಂತಂದರೆ, ಇವರು ಇದೇ ರೀತಿ ಗೊಂದಲ ಸೃಷ್ಟಿ ಮಾಡಿಕೊಂಡು ಹೋಗ್ತಾ ಇದ್ದರೆ ಮುಂದೆ ಕಾಂಗ್ರೆಸ್ಸು ಇರೋದಿಲ್ಲ, ಬಿ ಜೆ ಪಿನೂ ಇರೋದಿಲ್ಲ. ಯಾರಾದರೂ ಒಬ್ಬರು ಪಕ್ಷೇತರವಾಗಿ ನಿಲ್ಲೋ ಅಂಥ ವ್ಯಕ್ತಿನ ಗೆಲ್ಸೋಣ ಅಂತ ಜನಗಳ ಮನಸ್ಸಲ್ಲಿ ಮೂಡ್ತದೆ ಸರ್.
ಇಂಥ ಆಲೋಚನೆ ನಿಮ್ಗೆ ಯಾಕೆ ಬಂತು?
ಹೌದು, ಹಾಗೆ ಬರ್ತದೆ ಎಲ್ಲ. ಇವರೇ ಒಂದು ನಾಗರಿಕರ ಕೆಲಸ ಮಾಡೋದಿಲ್ಲ, ಒಂದು ರೋಡ್ ಮಾಡೋದಿಲ್ಲ, ಒಂದು ನದಿನ ಸ್ವಚ್ಛ ಮಾಡೋದಿಲ್ಲ, ಒಂದು ಬೀದಿ ಲೈಟಿಗೆ ಬೀದಿ ಲೈಟ್ ಹಾಕೋದಿಲ್ಲ. ಇವರು ಗಲಾಟೆನೇ ಮಾಡ್ಕೊಂಡು ಹೋದರೆ ಇನ್ನೇನು ತಿಳ್ಕೊಳ್ತಾರೆ ಸರ್ ಜನಗಳು?
ಓಕೆ, ಹಂಗೆ ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇವರೇನು ಗೌರವ ಕೊಡ್ತಾ ಇಲ್ಲ ಅನಿಸುತ್ತಾ?
ಗೌರವ ಕೊಡ್ತಾ ಇಲ್ಲ ಸರ್ ಜನಗಳ ಕೆಲಸ. ಒಂದು ರೋಡ್ ಕೆಲಸ ಆಗಲಿ, ಒಂದು ರಾಜ ಕಾಲುವೆ ಆಗಲಿ, ಒಂದು ಸ್ವಚ್ಛತೆ ಮಾಡೋದಾಗಲಿ ಯಾವುದು ಮಾಡ್ತಾ ಇಲ್ಲ ಸರ್. ಅದಕ್ಕೆ ಇದನ್ನೇ ಅನುದಾನನೇ ಕಳಿಸ್ತಾ ಇಲ್ಲ. ಇವ್ರದ್ದು ಹೊಡೆದಾಟನೇ ದೊಡ್ಡದಾಗ್ತಾ ಇದೆ.
ಹ್ಞೂ ಹ್ಞೂ ಈಗ ಪಾರ್ಲಿಮೆಂಟಲ್ಲಿ ಅಮಿತ್ ಶಾ ಅವರು ಕಾಂಗ್ರೆಸ್ನವ್ರನ್ನ ಅಟ್ಯಾಕ್ ಮಾಡಲಿಕ್ಕೆ ಅಥವಾ ಅವ್ರನ್ನ ಬೈಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ತಗೊಂಡ್ರು.
ಹಾಂ ಹಾಂ ಹಾಂ
ಅಂಬೇಡ್ಕರ್ ಅವ್ರಿಗೆ ನೀವು ಅನ್ಯಾಯ ಮಾಡಿದ್ದೀರಿ, ನೀವೇನು ಅಂಬೇಡ್ಕರ್ನ ಪ್ರತಿಪಾದಿಸೋದು ಅಂತ ಹೇಳಿ ಪ್ರಶ್ನೆ ಕೇಳಿದರು.
ಹಾಂ
ಈ ಸಂದರ್ಭದಲ್ಲಿ ಅವರು ಅಂಬೇಡ್ಕರ್ ಹೆಸರು ಹೇಳ್ತಾ ಹೇಳ್ತಾ, ಸಂವಿಧಾನ ಹೆಸರು ಹೇಳ್ತಾ ಹೇಳ್ತಾ ದೇವ್ರ ಕಡೆಗೆ ವಾಲಿ, ದೇವ್ರನ್ನ ಸ್ಮರಿಸಿದ್ರೆ ನಿಮಗೆ ಒಂದಷ್ಟು ಪುಣ್ಯನಾರು ಸಿಕ್ತಿತ್ತು ಅಂತ ಹೇಳಿದಾರಲ್ಲ, ಇದು ಆ ಥರದವ್ರು ಹೇಳ್ಬೋದಾ ಅಥವಾ?
ಹಾಂ ಹ್ಞೂ ಹಾಂ ದೇವರು ದೇವರು ಒಂದು ಕಡೆ ಇರ್ತಾರೆ ಸರ್. ಆದರೆ ಒಬ್ಬ ಪ್ರಜಾ ಪ್ರಜೆಯನ್ನು ಆ ರೀತಿ ಹೀಯಾಳಿಸಬಾರ್ದು. ಅದು ಕೆಟ್ಟತನದಲ್ಲಿ ಹೀಯಾಳಿಸಿದರೆ ಕಾನೂನು ಕ್ರಮವಾಗಿ ಕೈಗೊಳ್ಬೋದಲ್ವ? ಅದಕ್ಕೆ ಧರಣಿ ಮಾಡೋದು, ಹೋರಾಟ ಮಾಡುವಂಥ ಅವಶ್ಯಕತೆ ಏನಿಲ್ಲವಲ್ಲ. ಆ ಧರಣಿ ಮಾಡೋ ಹೋದ ಹೋರಾಟ ಮಾಡೋ ಜನಗಳನ್ನೆಲ್ಲ ಕರ್ಕೊಂಡೋಗಿ ಧರಣಿ ಮಾಡೋ ಹೋರಾಟ ಮಾಡೋ ಹಣನ ಒಂದು ಬೀದಿಗೆ, ಯಾವುದಾದ್ರೂ ಒಂದು ಹಳ್ಳಿ ಬೀದಿಗೆ ಕೊಟ್ಟರೆ ಆ ಬೀದಿ ಕ್ಲೀನ್ ಆಗುತ್ತಲ್ವ ಸರ್?
ಹ್ಞೂ
ಕಾನೂನು ಕ್ರಮವಾಗಿ ಅದಕ್ಕೆ ಕ್ರಮ ತಗೊಳ್ಬೇಕು, ಗಲಾಟೆ ಹತ್ತಿಸ್ಬಾರ್ದು ಅದನ್ನು.
ಓಕೆ, ಅದಕ್ಕೆ ಸಭಾಪತಿಗಳಿದ್ದಾರೆ.
ಯಾರು ತಪ್ಪು ಮಾಡಿದವರು ಯಾರೂ ಇಲ್ಲ.
ಹ್ಞೂ
ನಾನು ಈಗ ಮಾತಾಡುವಾಗ ಏನಾದರೂ ಒಂದು ತಪ್ಪು ಮಾಡ್ಬೋದು, ಆದರೆ ಹಿರಿಯವರು ನಮಗೆ ಹೇಳುವಾಗ ಅದನ್ನು ನಾವು ಅರ್ಥ ಮಾಡಿಕೊಂಡು ತಪ್ಪಾಯಿತು ಅಂತ ನಾವು ಕೇಳ್ತೀವಲ್ವಾ?
ಹ್ಞೂ ಹ್ಞೂ
ಆಗ ಕ್ಷಮಿಸ್ಬೇಕಲ್ವಾ?
ಈಗ ನೀವು ಸ್ವತಂತ್ರ ಅಭ್ಯರ್ಥಿಗಳು ಮುಂದೆ ಹುಟ್ಟಿಕೊಳ್ತಾರೆ ಅಂತ ಹೇಳ್ತೀರಲ್ಲ, ಕಾಂಗ್ರೆಸ್ಸು, ಬಿ ಜೆ ಪಿ ದಳದ ಬಗ್ಗೆ ಸರ್ಕಾರ ಬ್ರ ಜನ ಜನತೆ ಭ್ರಮನಿರಸನ ಹೊಂದಿದಾರಾ?
ಹೌದು. ಹೌದು, ಆ ರೀತಿ ಜನತೆ ಮಾತಾಡೋದನ್ನು ನಾನು ಕಿವಿಯಾರೆ ಕೇಳಿದ್ದೇನೆ,
ಹಾಂ ಹಾಂ ಹ್ಞೂ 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 ಓಕೆ,
ಅದರಿಂದ ನಾನು ಹೇಳಿರೋದು.
ಒಳ್ಳೆಯದು. ತಾವು ಹಿರಿಯವರಾಗಿ ತಮ್ಮ ಅಭಿಪ್ರಾಯಗಳನ್ನ ಹೇಳಿದಿರಿ. ಆದರೆ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಒಂದು ಗಟ್ಟಿಮುಟ್ಟಾಗಿ ಉಳಿಬೇಕು ಅಂತ ಅಂದರೆ ಜನತೆ ಎಚ್ಚೆತ್ತುಕೊಳ್ಬೇಕು ತಾವು ಹೇಳೋ ಹಾಗೆ.
ನಮ್ಮದು ಒಂದೇ ದೇಶ ಅಲ್ವಾ ಸರ್? ಒಂದೇ ದೇಶ, ಒಂದೇ ಭಾರತ, ಒಂದು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ರೀತಿಯಲ್ಲಿ ನಾವು ಇರಬೇಕಲ್ವಾ?
ಹ್ಞೂ ನೀವು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂದರೆ ಇಲ್ಲಿ ಆದಿವಾಸಿಗಳಿದ್ದಾರೆ, ದಲಿತರಿದ್ದಾರೆ, ಕ್ರೈಸ್ತರಿದ್ದಾರೆ, ಮುಸಲ್ಮಾನರಿದ್ದಾರೆ, ಜೈನರಿದ್ದಾರೆ, ಅವರೆಲ್ಲ ಎಲ್ಲಿ ಕಳಿಸ್ತೀರಿ?
ಹೌದು, ಎಲ್ಲರೂ ಒಂದೇ, ಎಲ್ಲರೂ ಒಂದೇ, ಎಲ್ಲರೂ ಒಂದೇ ಸರ್, ಎಲ್ಲರೂ ಒಂದೇ. ಇವರು ಇವರು ಈ ಪಕ್ಷದವರೇ ಜಾತೀಯತೆಯನ್ನು ಕಟ್ಟಿಡ್ತಾರೆ sir. Form number one, form number two, form number three, form number four, form number five ಅಂತೇಳಿ ಇವರೇ ಇದನ್ನು ಮಾಡ್ತಾರೆ.
ಇಲ್ಲ, ನಾವೆಲ್ಲ ಒಂದು ಅಂತ ಹೇಳಿ ಒಪ್ತೀನಿ.
ಬ ಅದನ್ನು ಮಾಡಬಾರ್ದು. ನಾವೆಲ್ಲ ಒಂದಾಗಿಂದ ಒಂದೇ ಫಾರಮ್ ನಂಬರ್ ಬಡವರನ್ನ ಗುರುತಿಸ್ಬೇಕು.
ಹಾಂ, ಅದು ಸರಿ ಸರಿ, ನಾವೆಲ್ಲ ಒಂದು
ಜಾತಿಯಲ್ಲಿ ಬ್ರಾಹ್ಮಣರಲ್ಲಿ ಬಡವರಿಲ್ಲವಾ?
ಇದ್ದಾರೆ.
ಮತ್ತು ಗೌಡ್ರ ಗೌಡ್ರುಗಳಲ್ಲಿ ಬಡವರಿಲ್ವಾ?
ಅದನ್ನೇ ಎಚ್ ಡಿ ದೇವೇಗೌಡರು ಅದನ್ನೇ ಮೊನ್ನೆ ಎಚ್ ಡಿ ದೇವೇಗೌಡರು ಹೇಳಿರೋದು, ಮೀಸಲಾತಿ ಇನ್ನು ಆರ್ಥಿಕ ಅಬಲತೆಯ ಮೇಲೆ ಇರಲಿ, ಆರ್ಥಿಕವಾಗಿ ಹಿಂದುಳಿದವ್ರ ಮೇಲೆ ಇರಲಿ ಅಂತ ಹೇಳಿದ್ದಾರೆ.
ಹೌದು, ಹಾಂ, ಹೌದು, ಬಡವರನ್ನು ಗುರುತಿಸ್ಬೇಕಷ್ಟೇ.
ಸೊ ತಾವು ಅದರ ಎಷ್ಟು ಒಪ್ತೀರಾ ಅದನ್ನ?
ಒಪ್ಪೋದಿಲ್ಲ ಸರ್, ಬಡವರೆಲ್ಲ ಒಂದೇ.
ಹ್ಞೂ ಹ್ಞೂ
ಬಡವ ಬ್ರಾಹ್ಮಣ ಭಿಕ್ಷೆ ಬೇಡ್ತಾ ಇಲ್ವಾ?
ಹೌದಾ?
ಮತ್ತು ಬ್ರಾಹ್ಮಣನು ಭಿಕ್ಷೆ ಬೇಡ್ತಾ ಇದ್ದಾನೆ, ಬ್ರಾಹ್ಮಣನೂ ಒಂದು ಕೂಲಿ ಕೆಲಸಕ್ಕೆ ಹೋಗ್ತಾನೆ,
ಎಲ್ಲಿ ನೋಡಿದಿರಿ ಬ್ರಾಹ್ಮಣರು ಕೂಲಿ ಕೆಲಸಕ್ಕೆ ಹೋದ್ ಎಲ್ಲಿ ನೋಡಿದಿರಿ?
ಎಲ್ಲರೂ ಇದ್ದಾರೆ. ಓ ಇದ್ದಾರೆ, ಎಷ್ಟೋ ಜನ. ಎಷ್ಟು ಜನ ಬೇಕು ನಿಮಗೆ? ಎಷ್ಟು ಜನ ಇದ್ದಾರೆ ಗೊತ್ತಾ?
ಇದ್ದಾರಾ? ಓಕೆ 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 ಸರಿ, ತುಂಬ ಧನ್ಯವಾದಗಳು. ತಾವು ತಮ್ಮ ಅಭಿಪ್ರಾಯನ ಹಂಚಿಕೊಂಡಿರಿ ಹಿರಿಯರಾಗಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರು ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡು ಮತ್ತು ಆಡಳಿತ ವ್ಯವಸ್ಥೆನ ಮಾಡ್ತಾ ಇರುವಂಥ ಸರ್ಕಾರಗಳಿಗೆ ತಾವು ಒಂದು ಎಚ್ಚರಿಕೆ ಕೊಡುವಂಥ ಏನು ಮಾತುಗಳನ್ನ ಆಡಿದಿರಿ. ಧನ್ಯವಾದಗಳು ನಾಗಣ್ಣವರೇ. ನಮಸ್ಕಾರ, ನಮಸ್ಕಾರ.
ನಮಸ್ತೆ.